ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸೇ ಆಗ್ತೀನಿ. ಓಕೆ.
ನಮಸ್ಕಾರ ವೀಕ್ಷಕರೇ, ಈ ಬಾರಿ ಬಿಗ್ ಬಾಸ್ ನಲ್ಲಿ ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಶೆಟ್ಟಿ ನಡುವಿನ ವಾಗ್ವಾದ ಓಪನ್ ಚಾಲೆಂಜ್ ಆಗಿ ಬದಲಾಗಿದೆ. ಕಳೆದ ಸಂಚಿಕೆಯಲ್ಲಿ ನಡೆದ ಮಸಿ ಬಳಿಯುವ ಟಾಸ್ಕ್ ನಲ್ಲಿ ರಕ್ಷಿತಾ ಶೆಟ್ಟಿ ನಿಮ್ಮನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ ಮೇಲೆಯೇ ನಾನು ಹೋಗೋದು ಅಂತ ಅಶ್ವಿನಿ ಗೌಡಗೆ ನೇರ ಸವಾಲು ಹಾಕಿದ್ದಾರೆ. ಟಾಸ್ಕ್ ವೇಳೆ ರಕ್ಷಿತಾಗೆ ಮಸಿ ಬಳಿದ ಅಶ್ವಿನಿ ಗೌಡ, ನಾನಂದುಕೊಂಡಷ್ಟು ಇನ್ನೋಸೆಂಟ್ ಅಲ್ಲ ಇವರು, ಡ್ರಾಮಾ ಡ್ರಾಮಾ ಅಂತ ಕೆಲವರಿಗೆ ಇಲ್ಲಿ ತುಂಬಾ ಹೇಳ್ತಾರೆ, ಡ್ರಾಮಾ ಬೇರೆ, ಇವರು ಡ್ರಾಮಾ ಕಂಪನಿಗೆ ಅಪ್ಪ ಅಲ್ಲ ಮುತ್ತಾತ, ಅಷ್ಟು ಡ್ರಾಮಾ ಮಾಡಿಕೊಂಡು ಬಂದಿದ್ದಾರೆ. ಆಮೇಲೆ ಯಾವಾಗ ಯಾವಾಗ ಇವರ ಚೇಷ್ಟೆಗಳು ಅಥವಾ ಇವರ ಕುತಂತ್ರಗಳು ಅರ್ಥ ಆಗಿಬಿಡುತ್ತೆ ಅಂತ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡಿಕೊಳ್ತಾರೆ. ನಾವ್ಯಾರು 25 ವರ್ಷಕ್ಕೆ ಯಾರಿಗೂ ಹೀಗೆಲ್ಲ ಅಂಟಿಕೊಂಡು ಮಕ್ಕಳ ತರಹ ಎಲ್ಲಿಯೂ ಆಡ್ಲಿಲ್ಲ. ಹಾಗಾಗಿ ದಯವಿಟ್ಟು ಅದನ್ನ ಕಡಿಮೆ ಮಾಡಿಕೊಳ್ಳಿ, ನಿಮ್ಮಷ್ಟು ವಯಸ್ಕರು ಹೊರಗಡೆ ಕೂಡ ನೋಡ್ತಾ ಇರ್ತಾರೆ ಅಂತ ರಕ್ಷಿತಾ ಶೆಟ್ಟಿ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಿದ್ರು. ಮುಂದುವರೆದು, ನಾವೇನು ಕಷ್ಟ ನೋಡದೆ ಇಲ್ಲಿಗೆ ಬಂದಿಲ್ಲ, 100 ಸಿನಿಮಾ ನಾನು ಮಾಡಿದ್ದೇನೆ, ನೀನು ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ಯಾ ಅಂದ್ರೆ ನಮ್ಮ 15 ವರ್ಷದ ಪ್ರಯಾಣ ಇದೆ. ಇದರಲ್ಲಿ ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ಪಾಠವನ್ನ ಕಲಿತುಕೊಂಡೇ ನಾವು ಬಿಗ್ ಬಾಸ್ ಮನೆಗೆ ಬಂದಿರೋದು. ಮೂರನೇ ವಾರದಲ್ಲಿ ನಿಂದು ಯಾವುದೋ ಒಂದು ಕಾರ್ಡ್ ವರ್ಕ್ ಆಯ್ತು ಅಂತ ಇಡೀ ನಮ್ಮ ವ್ಯಕ್ತಿತ್ವವನ್ನ ತಗೊಂಡು ಬಂದು ಡಸ್ಟ್ಬಿನ್ಗೆ ಹಾಕುವಂತ ಯೋಗ್ಯತೆ ನಿನಗಿಲ್ಲ. ನೀನು ಅವತ್ತು ಆಟ ಆಡುವ ಮಾತನಾಡುವ ಬರದಲ್ಲಿ ನೀನು ಏನೇನೋ ಮಾತನಾಡಿದ್ಯಾ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಕಿವಿಗೆ ಬಿದ್ದಿದ್ದು ನೀವು ನಾಟಕ ಮಾಡ್ತೀರಾ, ನೀವು ಸೀರಿಯಲ್ನವರು ಅಂತ ಕಾಲಿನಲ್ಲಿ ಆಕ್ಷನ್ ಮಾಡಿದ್ದು ಎಲ್ಲಾ ಕ್ಯಾಮರಾಗಳಿಗೂ ಗೊತ್ತಿದೆ. ನಿನ್ನಂತ ಚಾನೆಲ್ಗಳು 100 ನಾನ್ ಮಾಡಬಹುದು, ನನ್ನ ತರಹ ನೀನು ನನ್ನ ವಯಸ್ಸಿಗೆ 100 ಸಿನಿಮಾ ಮಾಡ್ಬಿಡು, ನಿನಗೆ ಇದೇ ಚಾಲೆಂಜ್. ಅಶ್ವಿನಿ ಗೌಡ 40 ವರ್ಷಕ್ಕೆ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ಪ್ರೂವ್ ಮಾಡಿದ್ದೇನೆ. ಜೈಲಿಗೆ ಹೋಗೋಕು ರೆಡಿ ಇರೋ ಹೆಣ್ಣು ಮಗಳು ನಾನು. ನಿನ್ನ ತರ ರೂಮ್ ನಲ್ಲಿ ಹೋಗಿ ಒಬ್ಬೊಬ್ಬರ ಕೈ ಹಿಡ್ಕೊಂಡು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಿಲ್ಲ, ಅದು ನನ್ನ ತಾಕತ್ತು ಎಂದು ಹೇಳಿದ್ರು. ಇದಕ್ಕೆ ಉತ್ತರಿಸಿದ ರಕ್ಷಿತಾ, ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್ ಹೌದು, ಆದ್ರೆ ರಾಕ್ಷಸಿಗೆ ನಾನು ರಾಕ್ಷಸಿನೇ. ಸಿನಿಮಾ ಸಿನಿಮಾ ಅಂತ ಹೇಳ್ತೀರಾ ಅಲ್ವಾ, ನಿಮ್ಮನ್ನ ಬಿಗ್ ಬಾಸ್ ನಿಂದ ಮನೆಗೆ ಕಳಿಸಿನೇ ನಾನು ಹೊರಗೆ ಹೋಗೋದು, ಇದು ನಾನು ನಿಮಗೆ ಮಾಡ್ತಿರೋ ಚಾಲೆಂಜ್ ಅಂತ ತಿರುಗೇಟು ನೀಡಿದ್ರು. ಅದ್ಯಾಕೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಮಧ್ಯೆ ಪದೇ ಪದೇ ಜಗಳ ಆಗ್ತಲೇ ಇದೆ. ಜಗಳದಲ್ಲಿ ಸಿಕ್ಕಿದೆ ಚಾನ್ಸ್ ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಏನೋ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಅದನ್ನ ತಿರುಚಿ ಇನ್ನೇನೋ ಹೇಳ್ತಾರೆ ಅನ್ನೋದು ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿದ್ದಾಳೆ, 4 ಬಾರಿ ಚಪ್ಪಲಿ ತೋರಿಸಿದ್ಲು ಅಂತ ಅಶ್ವಿನಿ ಗೌಡ ಕಿಚ್ಚ ಸುದೀಪ್ ಅವರ ಮುಂದೆಯೇ ಹೇಳಿದ್ರು. ವೀಕೆಂಡ್ ನಲ್ಲಿ ಈ ಟಾಪಿಕ್ ಬಗ್ಗೆ ಚರ್ಚೆಯೇ ಆಗ್ಲಿಲ್ಲ. ಇದೀಗ ಈ ವಿಚಾರಕ್ಕೆ ಧನುಷ್ ಹಾಗೂ ಗಿಲ್ಲಿ ರಕ್ಷಿತಾ ಶೆಟ್ಟಿ ಪರ ನಿಂತು ಅಶ್ವಿನಿ ಗೌಡಗೆ ಖಡಕ್ ಆಗಿ ಮಾತಿನ ಏಟು ಕೊಟ್ಟಿದ್ದಾರೆ. ಹೌದು, ನಿನ್ನೆಯ ಟಾಸ್ಕ್ ನಲ್ಲಿ ಅಶ್ವಿನಿ ಗೌಡ ಮುಖಕ್ಕೆ ಮಸಿ ಬಳಿದ ಧನುಷ್, ಏನಾದ್ರೂ ಒಬ್ಬರು ಮಾತನಾಡ್ಬೇಕಾದ್ರೆ ನಮಗೆ ಅದು ಕರೆಕ್ಟ್ ಆಗಿಯೇ ಕೇಳಿಸಿರುತ್ತೆ, ಅವರು ಹೇಳೋ ರೀತಿಯಂತೂ ನಮಗೆ ಆತರ ಅನಿಸಿರಲ್ಲ. ರಕ್ಷಿತಾ ಹೇಳಿದ್ದು, ನಿಮ್ಮ ವೋಟ್ ಏನಾದ್ರೂ ನನಗೆ ಕೊಟ್ರೆ ನಾನು ಅದನ್ನ ಕೆಳಗೆ ಹಾಕ್ಬಿಟ್ಟು ಕಾಲಿನಲ್ಲಿ ತುಳಿತೀನಿ ಅಂತ. ನೀವು ಆರ್ಟಿಸ್ಟ್ ಅಂತ ಗೊತ್ತು, ಇದು ಸೀರಿಯಲ್ ಅಲ್ಲ ಇಲ್ಲಿ ಆಕ್ಟ್ ಮಾಡೋಕೆ, ಇಲ್ಲಿ ನೀವು ಆಕ್ಟ್ ಮಾಡಬೇಡಿ ಅಂತ ಹೇಳಿದ್ಲು ಅಂತ ರಕ್ಷಿತಾ ಪರ ವಹಿಸಿದ್ರು. ಇನ್ನು ರಕ್ಷಿತಾ ಪರವಾಗಿ ನಿಂತ ಗಿಲ್ಲಿ ನಟ ರಕ್ಷಿತಾ ಯಾವ ಅರ್ಥದಲ್ಲಿ ಕಲಾವಿದರು ಅನ್ನೋದನ್ನ ಬಳಕೆ ಮಾಡಿದ್ಲು, ಅದನ್ನ ನೀವು ಸುದೀಪ್ ಅಣ್ಣನ ಎದುರು ಯಾವ ರೀತಿಯ ಅರ್ಥದಲ್ಲಿ ಹೇಳಿದ್ರಿ ಎಂಬುದನ್ನ ನಾವು ಕಂಡಿದ್ದೇವೆ. ಈಗ ರಕ್ಷಿತಾಗೆ ಹೇಳ್ತೀರಾ, ನಾನು 100 ಯೂಟ್ಯೂಬ್ ಚಾನೆಲ್ ಮಾಡ್ತೀನಿ, ತಾಕತ್ತಿದ್ರೆ ನನ್ನಷ್ಟು ಸಿನಿಮಾ ಮಾಡಿ ತೋರಿಸು ಅಂತೀರಾ. ಮೇಡಮ್, ನಿಮಗೆ ಒಂದೇ ಒಂದು ಹೇಳ್ತೀನಿ, ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಒಂದು ಯೂಟ್ಯೂಬ್ ಚಾನೆಲ್. ನಾನು ಅಲ್ಲಿ ಮಾಡಿದ ಕಂಟೆಂಟ್ಗಳೇ ನನ್ನನ್ನ ಇಲ್ಲಿಯವರೆಗೂ ತಂದು ನಿಲ್ಲಿಸಿದೆ. ಈಗ ಅದೇ ಚಾಲೆಂಜ್ ನಾನು ನಿಮಗೆ ಮಾಡ್ತೀನಿ. ನೀವು ಒಂದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಬಿಟ್ಟು ಒಂದೊಳ್ಳೆ ಕಂಟೆಂಟ್ ಮಾಡ್ಬಿಟ್ಟು ಯೂಟ್ಯೂಬ್ ನಲ್ಲಿ ನಿಮ್ಮನ್ನ ನೀವು ಪ್ರೊಜೆಕ್ಟ್ ಮಾಡಿಕೊಳ್ಳೋದಕ್ಕೆ ಟ್ರೈ ಮಾಡಿ, ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಅಶ್ವಿನಿ ಗೌಡಗೆ ಗಿಲ್ಲಿ ಕೂಡ ಚಾಲೆಂಜ್ ಹಾಕಿದ್ರು. ಇನ್ನು ಈ ವಾರ ಫಿಸಿಕಲ್ ಟಾಸ್ಕ್ ಗಳೇ ಇರೋದಿಲ್ಲ, ಸಂಪೂರ್ಣವಾಗಿ ವ್ಯಕ್ತಿತ್ವದ ಆಟ ಇರಲಿದೆ. ನಾನು ಇಡೀ ಮನೆಯನ್ನ ನಾಮಿನೇಟ್ ಮಾಡ್ತೀನಿ, ಯಾರು ಹೇಗೆ ಆಟ ಆಡ್ತೀರಾ ಅಂತ ನಾನು ನೋಡುವೆ ಎಂದು ಕಿಚ್ಚ ಸುದೀಪ್ ವೀಕೆಂಡ್ ಎಪಿಸೋಡ್ ನಲ್ಲಿ ಹೇಳಿದ್ರು. ಅದರಂತೆ ಈ ಬಾರಿ ವ್ಯಕ್ತಿತ್ವದ ಮೇಲೆ ಆಟ ಶುರುವಾಗಿದೆ. ಸೋಮವಾರದ ಸಂಚಿಕೆಯಲ್ಲಿ ಸ್ಪರ್ಧಿಗಳಿಗೆ ಅರ್ಹರಲ್ಲದ ಇಬ್ಬರು ವ್ಯಕ್ತಿಗಳಿಗೂ ಮಸಿ ಬಳಿಯುವ ಟಾಸ್ಕ್ ನೀಡಲಾಗಿತ್ತು. ಈ ಪ್ರಕ್ರಿಯೆ ಬಳಿಕ ಸೂಟ್ ಕೇಸ್ ಜೊತೆ ಗಾರ್ಡನ್ ಏರಿಯಾಗೆ ಬರುವಂತೆ ಬಿಗ್ ಬಾಸ್ ಎಲ್ಲರಿಗೂ ಸೂಚಿಸಿದ್ರು. ಎಲ್ಲ ಸ್ಪರ್ಧಿಗಳು ಬಟ್ಟೆಗಳನ್ನ ಪ್ಯಾಕ್ ಮಾಡಿಕೊಂಡು ಗಾರ್ಡನ್ ಏರಿಯಾಗೆ ಬಂದ್ರು. ಎಲ್ಲರೂ ಬಂದು ಗಾರ್ಡನ್ ಏರಿಯಾದಲ್ಲಿ ನಿಲ್ಲುತ್ತಿದ್ದಂತೆ ಬಿಗ್ ಬಾಸ್ Ashwini Gowda ಹೆಸರು ಹೇಳಿದ್ರು. ನಂತರ ಮನೆಯ ಮುಖ್ಯ ದ್ವಾರ ತೆರೆದುಕೊಂಡಿತ್ತು. Ashwini Gowda ಸೂಟ್ ಕೇಸ್ ಹಿಡಿದುಕೊಂಡು ಹೊರಗೆ ಬಂದ್ರು. ನಿಜವಾಗಿಯೂ Ashwini Gowda ಹೊರಗೆ ಬಂದ್ರ ಎಂಬುದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಹೊರಗೆ ಬಂದ ಅಶ್ವಿನಿ ಗೌಡ ಸೀಕ್ರೆಟ್ ರೂಮ್ಗೆ ಹೋಗ್ತಾರಾ ಎಂಬುದರ ಬಗ್ಗೆಯೂ ಅನುಮಾನ ವ್ಯಕ್ತವಾಗಿದೆ. ಇಂದಿನ ಎಪಿಸೋಡ್ ನಲ್ಲಿ ಈ ಬಗ್ಗೆ ಕ್ಲಾರಿಟಿ ಸಿಗಲಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.